ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ನಾನು repot ಮಾಡೋಣ ಅಂತ. ಇದು ನಮ್ಮ ಫ್ರೆಂಡ್ ಅವ್ರ ಮನೇಲಿ ಇದ್ದಿದ್ದು ಗಿಡ, ಅವ್ರು ನಮಗೆ ಕೊಟ್ಟಿದ್ರು ಬೇಡ ಅಂತ. ತುಂಬ ಹಳೆ ಗಿಡ, ಒಂದು ಸುಮಾರು ಒಂದು ಆರೇಳು ವರ್ಷದ ಗಿಡ ಇರ್ಬೋದು ಅನ್ಕೋತೀನಿ. ಇದು ಫುಲ್ಲು ಪಾಟು ಏನು ದೊಡ್ಡದಾಗಿಲ್ಲ. ದಾಸವಾಳ ಹೂವು ಒಂದು ಎರಡು ಏನೋ ಬಿಡೋದಷ್ಟೇ, ಜಾಸ್ತಿ ಹೂವು ಬಿಡ್ತಿರ್ಲಿಲ್ಲ. ಇದಕ್ಕೆ ಮಣ್ಣು ಬಿಟ್ಟರೆ ಇನ್ನು ಅವರೇನು ಗೊಬ್ಬರ ಕೊಟ್ಟಿಲ್ಲ ಅನಿಸುತ್ತೆ. ತುಂಬ ಮಣ್ಣು ಗಟ್ಟಿ ಇತ್ತು. ಮತ್ತು ಪಾಟ್ ಚಿಕ್ಕದಾಗಿರೋದ್ರಿಂದ ಬೇರು ಫುಲ್ಲು ಅಲ್ಲೇ ಸುತ್ತಾಕೊಂಬಿಟ್ಟಿತ್ತು, ಬೇರು ಆಳವಾಗಿ ಹೋಗೋಕ್ಕಾಗಿಲ್ಲ. ಅದಕ್ಕೆ ನಾನು ಇದನ್ನು repot ಮಾಡೋಣ ಅಂತ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಗಟ್ಟಿ ಇರೋದ್ರಿಂದ ತೆಗಿಯೋಕ್ಕೆ ತುಂಬ ಸಾಹಸ ಮಾಡ್ದಂಗೆ ಆಯಿತು. ನೋಡಿ, ಆ ಗಿಡ ಗಿಡನ ಹಿಂಗೆ ಸುಮ್ಮನೆ ಹಿಂಗೆ ಮೇಲೆ ಹಿಂಗೆ ಹಾಕಿ ಎಳೆದ್ರೂ ಅದು ಬರಲ್ಲ, ಪಾಟೆ ಬರ್ತಾಯಿತ್ತು ಮೇಲಕ್ಕೆ, ಅಷ್ಟು ಗಟ್ಟಿ ಇತ್ತು ಇದು. ಅಂತೂ ಇಂತೂ ಆ ಕಡೆ ಸೈಡಲ್ಲೆಲ್ಲ ಬೇರು ಎಲ್ಲ ಹಬ್ಬಿತ್ತಲ್ಲ, ಅದನ್ನು ನಿಧಾನವಾಗಿ ಬಿಡಿಸ್ಕೊಂಡೆ. ನಾವು ಬರೀ ಮಣ್ಣು ತುಂಬಿಟ್ಬಿಟ್ರೆ ಏನು ಗಿಡ ಬೆಳೆಯಲ್ಲ, ಬೆಳೆ ಬೆಳೆದ್ರೂ ಕೂಡ ಹೂವು ಜಾಸ್ತಿ ಬರೋದಿಲ್ಲ. ನಾವು ಇದಕ್ಕೆ ಆದಷ್ಟು ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಅಥವಾ ಹೊರಗಡೆ ನಾವು ಕುರಿ ಗೊಬ್ಬರ, ಹಸುವಿಂದು ಗೊಬ್ಬರ ತೊಗೊಬಂದು ಹಾಕಿದ್ರೆ ಗಿಡ ಚೆನ್ನಾಗಿ ಬೆಳೆಯುತ್ತೆ. ನಾವು ಹಸುವಿನ ಗೊಬ್ಬರ ಅದೇನು ಸಿಕ್ಕಲಿಲ್ಲ ಅಂದರೆ ವರ್ಮಿ ಕಂಪೋಸ್ಟ್ ಅಂತ ಸಿಗುತ್ತೆ, ಆನ್ಲೈನಲ್ಲೂ ಆನ್ಲೈನಲ್ಲೂ ಸಿಗುತ್ತೆ, ಆಫ್ಲೈನಲ್ಲೂ ಸಿಗುತ್ತೆ. ತೊಗೊಬಂದು ನಾವು ಗಿಡಕ್ಕೆ ಕೊಟ್ಟರೆ ಹೂವು ಚೆನ್ನಾಗಿ ಬರುತ್ತೆ. ಗಿಡ ತರಕಾರಿ ಗಿಡ ಆಗಿರ್ಬೋದು, ಹೂವಿನ ಗಿಡ ಆಗಿರ್ಬೋದು, ಎಲ್ಲ ಗಿಡಕ್ಕೂ ಗೊಬ್ಬರ ಬೇಕೇ ಬೇಕಲ್ವಾ. ಅದಕ್ಕೆ ನೋಡಿ, ಇದು ನಾನು ಜಾಸ್ತಿ ಬೇರು ಸಣ್ಣ ಸಣ್ಣ ಬೇರೆಲ್ಲ ಹಬ್ಕೊಂಬಿಟ್ಟಿತ್ತಲ್ಲ, ಅದನ್ನೆಲ್ಲ ನಿಧಾನವಾಗಿ ಬಿಡಿಸ್ತಾ ಇದ್ದೀನಿ. ಮಣ್ಣಿನ ಮಣ್ಣು ಕೆಮ್ಮಣ್ಣಲ್ವ, ತುಂಬ ಗಟ್ಟಿ ಇದೆ ಮಣ್ಣು. ನೋಡಿ, ದಪ್ಪ ದಪ್ಪ ಬೇರೆಲ್ಲ ಸುತ್ತಾಕೊಂಬಿಟ್ಟಿತ್ತು.
ನೋಡಿ ಬೇರೆಲ್ಲ ಹೆಂಗೆ ಸುತ್ತಾಕೊಂಡಿದೆ ಅಂದರೆ ಪಾಪ ಗಿಡಕ್ಕೆ ಬೇರು ಇಳ್ಕೊಳಕ್ಕೆ ಸಮೇತ ಜಾಗನೇ ಇಲ್ಲ. ಪಾಟು ತುಂಬ ಚಿಕ್ಕದಾಯ್ತಲ್ಲ ನೋಡಿ, ಹೆಂಗೆ ಬೇರೆಲ್ಲ ಹೆಂಗೆ ಸುತ್ತಾಕೊಂಬಿಟ್ಟೈತೆ ನೋಡಿ.
ನೋಡಿ ಹೆಂಗೆ ಸುತ್ತಾಕೊಂಬಿಟ್ಟಿದೆ. ಆ ಬೇರು ಆಳವಾಗಿ ಹೋಗೋಕ್ಕೆ ಜಾಗ ಇಲ್ಲ, ಅದಕ್ಕೆ ಬರೀ ಬೇರು ಬೆಳ್ಕೊಂಬಿಟ್ಟಿತ್ತು.
ಹಾಂ, ಈಗ ನೋಡಿ ಈ ಬೇರು ಈ ಬೇರು ಎತ್ತಿದ್ದಕ್ಕೆ ಫುಲ್ಲು ಗಿಡನೇ ಈ ಥರ ಬರ್ತಾಯಿದೆ.
ನೋಡಿ, ಅಂತೂ ಇಂತೂ ಈಗ ಈಚೆ ಬಂತದು. ನೋಡಿ, ಫುಲ್ಲು ಬೇರಂತೂ ಫುಲ್ಲು ಸುತ್ತಾಕೊಂಬಿಟ್ಟಿತ್ತು ನೋಡಿ.
ಈಸಿಯಾಗಿ ಬಂತು.
ಇಷ್ಟೇ ಪಾಟ್ ಹೈಟ್ ಇರೋದು, ಅಗಲ ಇರೋದು. ನೋಡಿ, ಬೇರೆಲ್ಲ ಹೆಂಗೆ ಸುತ್ತಾಕೊಂಬಿಟ್ಟಿದೆ, ಸಿಂಬೆ ಥರ ಸುತ್ತಾಕೊಂಬಿಟ್ಟಿದೆ. ಸಣ್ಣ ಸಣ್ಣ ಬೇರೆಲ್ಲ ನಾನು ಕಟ್ ಮಾಡ್ತೀನಿ. ತಾಯಿ ಬೇರಂತಿರುತ್ತಲ್ಲ, ಅದನ್ನು ಬಿಟ್ಟು ಇನ್ನೆಲ್ಲ ಸಣ್ಣ ಸಣ್ಣ ಬೇರೆಲ್ಲ ಕಟ್ ಮಾಡಿದ್ರು ಮತ್ತೆ ಅದೆಲ್ಲ ಮತ್ತೆ ಬೇರು ಬರುತ್ತೆ, ಹೊಸ ಬೇರು. ಆವಾಗ ಗಿಡನೂ ಚೆನ್ನಾಗಿ ಬರುತ್ತೆ, ಹೂವೂ ಜಾಸ್ತಿ ಬಿಡುತ್ತೆ ಅಂತ ನಾನೆಲ್ಲ ಇದನ್ನು ಈ ಥರ ಮಾಡ್ತಾಯಿದ್ದೀನಿ.
ಯಾವುದೇ ಹೂವಿನ ಗಿಡಕ್ಕಾದ್ರೂ ನಾವು ಹೂವು ಜಾಸ್ತಿ ಬರಬೇಕಂದ್ರೆ ಬಾಳೆಹಣ್ಣು ಇರುತ್ತಲ್ಲ, ಬಾಳೆಹಣ್ಣಿನ ಸಿಪ್ಪೆನ ಒಂದು ಡಬ್ಬದಲ್ಲಿ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಒಂದು ನಾಲ್ಕೈದು ದಿವಸ ಹಂಗೆ ಬಿಟ್ಟು ಅದ್ರ ಲಿಕ್ವಿಡ್ ಕೊಟ್ಟರೆ ಹೂ ಗಿಡಗಳೆಲ್ಲ ಚೆನ್ನಾಗಿ ಬರ್ತಾ, ಹೂವು ಚೆನ್ನಾಗಿ ಬರುತ್ತೆ, ಮೊಗ್ಗು ಚೆನ್ನಾಗಿ ಹೊಡೆಯುತ್ತೆ. ಯಾವ ಹೂವಿನ ತರಕಾರಿ ಗಿಡಕ್ಕೂ ಅಷ್ಟೇ, ಯಾ ತರಕಾರಿ ಗಿಡದಲ್ಲಿ ಹೂವು ಚೆನ್ನಾಗಿ ಬರ್ತಿಲ್ಲ, ಕಾಯಿ ಬಿಡ್ತಾಯಿಲ್ಲ ಅಂತಂದರೆ ಬಾಳೆಹಣ್ಣಿನ ಗಿಡದ ಬಾಳೆಹಣ್ಣಿಂದು ಸಿಪ್ಪೆದು ಲಿಕ್ವಿಡ್ ಕೊಟ್ಟು ನೋಡಿ ಒಂದು ಸರಿ, ಎಷ್ಟು ಚೆನ್ನಾಗಿ ಹೂವು ಬರುತ್ತೆ, ತರಕಾರಿನೂ ಚೆನ್ನಾಗಿ ಬಿಡುತ್ತೆ. ನನ್ನ ಗಾರ್ಡನಲ್ಲಿ ನಾನು ಜಾಸ್ತಿ ಅದನ್ನೇ ಮಾಡ್ತಾಯಿರ್ತೀನಿ. ಬಾಳೆಹಣ್ಣಿನ ಸಿಪ್ಪೆನ ಅಥವಾ ಮಣ್ಣಿನ ಜೊತೆ ನಾವು ಅದನ್ನು ಹಾಕಿದ್ರೂ ಗೊಬ್ಬರ ಆಗುತ್ತೆ, ಅದರಿಂದನೂ ಯೂಸ್ ಆಗುತ್ತೆ. ನೀವು ಲಿಕ್ವಿಡ್ ಆದರೂ ಮಾಡ್ಬೋದು, ಮಣ್ಣಿನ ಜೊತೆ ಅದನ್ನು ಮಿಕ್ಸ್ ಮಾಡಾದರೂ ಗಿಡಕ್ಕೆ ಹಾಕ್ಬೋದು. ನೋಡಿ ಬೇರೆ ಎಷ್ಟು ದಪ್ಪ ದಪ್ಪ ಹೆಂಗಿದಾವೆ ಬೇರುಗಳು ಅಂತ. ನಾನು ಸ್ವಲ್ಪ ಎಲ್ಲ ಬೇರನ್ನೆಲ್ಲ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟೇ ಮಣ್ಣನ್ನು ನಾನು ಎರಡು ಪಾಟ್ಗೆ ಬಳಸ್ಬೋದು. ಇದು ನಾವು ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟ್ ಎಲ್ಲ ಹಾಕೋದ್ರಿಂದ ಮಣ್ಣು ಏನು ನಮಗೆ ಜಾಸ್ತಿ ಬೇಕಾಗೋದಿಲ್ಲ. ಮಣ್ಣು ಕಡಿಮೆ ಹಿಡಿಸುತ್ತೆ, ಪಾಟು ವೆಯ್ಟು ಜಾಸ್ತಿ ಆಗೋಲ್ಲ, ತೂಕನೇ ಇರೋದಿಲ್ಲ, ಎಷ್ಟು ಲೈಟ್ ವೆಯ್ಟ್ ಇರುತ್ತೆ ಗೊತ್ತಾ ನಮ್ಮ ಪಾಟೆಲ್ಲ. ಇದು ನಾನು ಪಾಟ್ ರೆಡಿ ಮಾಡಿಲ್ಲ, ನಾನು ಹೇಳಿದ್ನಲ್ಲ ಮೊದಲೇ ಹೇಳ್ದಂಗೆ ಇದು ನಮ್ಮ ಫ್ರೆಂಡ್ ಅವ್ರ ಮನೆಯಿಂದ ತೊಗೊಬಂದು ಹಾಕಿರೋ ಗಿಡ. ಪಾಟ್ ಸಮೇತ ಕೊಟ್ಟಿದ್ರು ಅವರು. ಹಂಗಾಗಿ ಇದು ತುಂಬ ಪಾಟು ವೆಯ್ಟ್ ಇತ್ತು, ಮಣ್ಣೇ ತುಂಬ್ಕೊಂಡಿತ್ತಿದ್ರು ತುಂಬ. ಈ ಥರ ನಾವೆಲ್ಲ repot ಮಾಡಬೇಕಾದ್ರೆ ಬೇರೆಲ್ಲ ಕಟ್ ಮಾಡ್ತೀವಲ್ಲ, ಕಟ್ ಮಾಡಿದ ತಕ್ಷಣವೇ ನಾವು ನೀರಿಗೆ ಹಾಕಿಡಬೇಕು, ಇಲ್ಲಾಂದರೆ ಗಿಡ ಒಣಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಬೇರೆಲ್ಲ ಕಟ್ ಮಾಡಿದ ತಕ್ಷಣವೇ ನೀರಲ್ಲಿ ಹಾಕಿಟ್ಟೆ ಸ್ವಲ್ಪ ಹೊತ್ತು. ಅಷ್ಟರೊಳಗೆ ನಾನು ಇನ್ನೊಂದು ಪಾಟ್ ರೆಡಿ ಮಾಡ್ಕೊಳ್ಳೋಣ ಅಂತ. ಇದು ನಾವು ಪಾಟ್ ರೆಡಿ ಮಾಡ್ತೀವಲ್ಲ, ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟ್ ಎಲ್ಲ ಹಾಕಿರ್ತೀವಲ್ಲ, ಅದು ರೆಡಿ ಮಾಡಿದ ತಕ್ಷಣವೇ ಬೇಕಾದರೆ ನಾವು ಗಿಡ ಹಾಕ್ಬೋದು. ಅಂದರೆ ಕೆಲವೊಂದು ಗಿಡ ಅದು ಇವೆಲ್ಲ ಕೊಳೆಯೋ ಟೈಮಲ್ಲಿ ಹೀಟ್ ಪ್ರೊಡ್ಯೂಸ್ ಆಗುತ್ತಲ್ಲ, ಕೆಲವೊಂದು ಗಿಡ ಒಣಗೋಗ್ಬಿಡುತ್ತವೆ. ಕೆಲವೊಂದು ದೊಡ್ಡ ಗಿಡಗಳು ಏನೂ ಒಣಗೋಗೋದಿಲ್ಲ. ನಾನು ನೋಡಿ ಪೂಜೆಗೆ ಬಳಸಿದ ಹೂವು, garden waste, kitchen waste. Kitchen waste ಅಂದರೆ ನಾನು ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಅಷ್ಟೇ ಹಾಕೋದು. ನೋಡಿ ಇದೆಲ್ಲ ಹೂವು ಒಣಗೋಗಿರೋ ಹೂವು ಎಲ್ಲ ಇದರಲ್ಲೇ ಹಾಕ್ತಾಯಿದ್ದೀನಿ. ಅದು ಕೂಡ ಕೊಳೆತು ಗಿಡಕ್ಕೆ ಗೊಬ್ಬರ ಆಗುತ್ತೆ.
ಇದು ನೋಡೋಕೆ ಇಷ್ಟೊಂದು ತುಂಬ ಪಾಟ್ ತುಂಬ ತುಂಬ ಕಾಣಿಸುತ್ತೆ ಇದು. ಆಮೇಲೆ ದಿನ ದಿನ ಕೊಳಿತಾ ಕೊಳಿತಾ ಇದು ಮಣ್ಣು ಹಂಗೆ ಡೌನ್ಗೆ ಹೋಗ್ಬಿಡುತ್ತೆ. ಇಷ್ಟೊಂದು ತುಂಬಿರೋ ಥರ ಏನಿರೋದಿಲ್ಲ, ದಿನೇ ದಿನೇ ಡೌನ್ ಆಗ್ತಾ ಇರುತ್ತೆ. ನೋಡಿ, ಇದನ್ನೆಲ್ಲ ನಾನು ರೆಡಿ ಮಾಡಿ ಒಂದು ಎರಡು ಮೂರು ದಿವಸ ಬಿಟ್ಬಿಟ್ಟು ಆಮೇಲೆ ಗಿಡನ ಹಾಕಿದೆ. ಮುಂದಿನ ದಿನದಲ್ಲಿ ಈ ಗಿಡನ ತೋರಿಸ್ತೀನಿ. ನಮಸ್ಕಾರಗಳು.